ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಅಜಿತ್ ಹೇಳ್ತಾ ಇರ್ತಾನೆ, ನೋಡಿ ಬೇಕಾದರೆ ನಮ್ಮ ಮದುವೆ ಕ್ಯಾಸೆಟ್ನ ನಾನು ಇಲ್ಲಿ ವಿಡಿಯೋನ ದೊಡ್ಡದಾಗೆ ಹಾಕ್ಬಿಡ್ತೀನಿ ಆಯಿತಾ, ಲೂಪ್ ಥರ ಅದು ಯಾವಾಗಲೂ ಓಡ್ತಾ ಇರುತ್ತೆ, ಆ ಥರ ಬೇಕಾದರೂ ನಾನು ಹಾಕ್ತೀನಿ ಅಂದಾಗ, ನೀನೇನಾದರೂ ಮಾಡು ಆಯಿತಾ, ನಾನು ಮಾತ್ರ ಇವಳನ್ನ ನನ್ನ ಸೊಸೆ ಅಂತ ನಾನು ಒಪ್ಕೊಳ್ಳೋಕ್ಕೆ ರೆಡಿಯಾಗಿಲ್ಲ ಅಂತ ಇಲ್ಲಿ ಅಜ್ಜಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಅವಾಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಟೀ ಮಾಡೋವಳಿಗೆ ಚಿಲ್ಲರೆ ಕಾಸು ಬಗ್ಗೆ ಗೊತ್ತು, ಆದರೆ ಲಕ್ಷದ ಬಗ್ಗೆ ಹೇಗಜ್ಜಿ ಗೊತ್ತಾಗುತ್ತೆ ಹೇಳು ಅಂತ ಅಂದಾಗ ಅಲ್ಲಿ ಅಜಿತ್ ಹೇಳ್ತಾ ಇರ್ತಾನೆ, ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ ಅಪೇಕ್ಷೆ ಆಯಿತಾ, ಆದರೆ ಇದರಲ್ಲೇ ಗೊತ್ತಾಗುತ್ತೆ ನಿನಗೆ ಎಷ್ಟು ಸಂಸ್ಕಾರ ಇದೆ ಅಂತ ಆಯಿತಾ. ಮನೆ ನಡೆಸೋಕ್ಕೆ ಜವಾಬ್ದಾರಿ ಎಲ್ಲ ತೊಗೊಂಡು ಬಜೆಟ್ನ ಲೆಕ್ಕ ಮಾಡೋಕ್ಕೆ ಚಿಲ್ಲರೆ ಕಾಸು ಎಷ್ಟು ಉಳಿದಿದೆ ಅನ್ನೋದು ಇಂಪಾರ್ಟೆಂಟು, ಲಕ್ಷ ಎಷ್ಟು ಉಳಿದಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳ್ತಾ ಇರ್ತಾನೆ. ನೋಡು ಅಪೇಕ್ಷಾ, ಇವತ್ತಿಗೂ ಸಹ ಭೂಮಿ ಎಲ್ಲಾದರೂ ಹೊರಗಡೆ ಹೋಗಿ ಏನಾದರೂ ತೊಗೋಬೇಕು ಅಂತಂದರೆ 10-20 ರೂಪಾಯಿ ಚೌಕಾಸಿ ಮಾಡಿನೇ ಅವಳು ತಗೋತಾಳೆ ಆಯಿತಾ. ಅದೇ ರೀತಿ ನಾವು ಸಹ ಮಾಡಿದ್ದು ಆಯಿತಾ. ಅವಳು 10-20 ರೂಪಾಯಿ ಇವತ್ತು ಸಂಪಾದನೆ ಮಾಡ್ಬೋದು, ಸ್ವಲ್ಪ ದಿನ ಕಳೆದ್ರೆ 1000 ರೂಪಾಯಿ ಅದು ಲಕ್ಷ ಆಗ್ಬೋದು. ಹಾಗೆ ನಾವು ಸಹ 10-20 ರೂಪಾಯಿ ಚೌಕಾಸಿ ಮಾಡಿನೇ ಈ ಥರ ಸಾಮ್ರಾಜ್ಯಕ್ಕೆ ಬಂದಿರೋದು. ಅಜ್ಜಿನೂ ಸಹ ಅದೇ ರೀತಿ ಮಾಡಿರೋದು. ಅಜ್ಜಿ ನಾನು ಹೇಳ್ತಾ ಇರೋದು ಸರಿ ತಾನೇ ಅಂತ ಅಜಿತು ಕೋಪ ಮಾಡಿಕೊಂಡು ಅಜ್ಜಿ ಹತ್ರ ಕೇಳ್ತಾ ಇರ್ತಾನೆ. ನೋಡು ಅಜಿತ, ನನ್ನನ್ನು ಅವಳಿಗೆ ಕಂಪೇರ್ ಮಾಡಬೇಡ ಆಯಿತಾ. ನೀನು ನಿನ್ನ ಹೆಂಡ್ತಿನ ಮದುವೆಯಾಗಿ ಕರ್ಕೊಬಂದಿರ್ಬೋದು, ಆದರೆ ನಿಮ್ಮಮ್ಮ ಅದನ್ನು ಒಪ್ಪಿ ಅವಳು ಸೊಸೆನ ಮುದ್ದು ಮಾಡ್ತಾ ಇರ್ಬೋದು, ಆದರೆ ನಾನು ಒಪ್ಪೋಕ್ಕೆ ರೆಡಿಯಾಗಿಲ್ಲ ಆಯಿತಾ. ನಮ್ಮ ಖರ್ಚು ವೆಚ್ಚ ವಿಷಯದಲ್ಲಿ ಮೂರನೇವರು ಮೂಗು ತೋರಿಸೋದು ನನಗಿಷ್ಟ ಇಲ್ಲ ಅಂತ ಕೋಪ ಮಾಡಿಕೊಂಡು ಇಲ್ಲಿ ಅಜಿತ್ನ ಅಜ್ಜಿ ಬೈತಾ ಇರ್ತಾರೆ. ಅಜಿತು ಸಹ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನನ್ನ ಹೆಂಡ್ತಿ ಮೂರನೇವಳು ಅಂತ ಅಂದಮೇಲೆ ನಾನು ಸಹ ಇಲ್ಲಿ ಮೂರನೇವನಾಗಿರ್ತೀನಿ ಆಯಿತಾ ಅಂತ ಅಂದಾಗ ಅಜ್ಜಿ ಶಾಕಾಗಿ ಅಜಿತ್ನ ನೋಡ್ತಾ ಇರ್ತಾಳೆ. ಏನು ಹೇಳ್ತಾ ಇದೀಯಾ ಅಜಿತ ಅಂತ ಸಂಗೀತ ಕೇಳ್ತಾ ಇರ್ಬೇಕಾದ್ರೆ, ನನ್ನ ಹೆಂಡ್ತಿನೇ ಮೂರನೇವಳು ಅಂತ ಅಂದಮೇಲೆ ನಾನು ಸಹ ಈ ಮನೇಲಿ ಹಾಗೆ ಊಟ ಮಾಡಲ್ಲ ಕಣಮ್ಮ ಆಯಿತಾ. ಮಲ್ಗೋಕ್ಕೆ ಬೆಡ್ ಕೊಟ್ಟಿದ್ದೀರಾ, ರೂಮ್ ಕೊಟ್ಟಿದ್ದೀರಾ, ರೆಂಟಿಗೆ ಇರ್ಬೋದು, ಊಟದ ಖರ್ಚಿರ್ಬೋದು, ಪ್ರತಿಯೊಂದೂ ಸಹ ನನ್ನ ಹೆಂಡ್ತಿದು ನಂದು ಸೇರಿಸಿ ನಾನು ಇನ್ಮೇಲೆ ಕೊಡ್ತೀನಿ ಆಯಿತಾ, ನಾನು ಈ ಮನೇಲಿ ಮೂರನೇವನಾಗಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಭೂಮಿ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನ್ರಿ ನೀವು ಇಷ್ಟಕ್ಕೆಲ್ಲ ನೀವು ಈ ಥರ ಮಾತಾಡ್ತಾ ಇದ್ದೀರಾ ಆಯಿತಾ, ನನಗೇನು ಇದಕ್ಕೆಲ್ಲ ಸೇರಿಸ್ಕೊಂಡಿಲ್ಲ ಅಂತ ನನಗೇನು ಬೇಜಾರಿಲ್ಲ ಅಂತ ಅಂದಾಗ, ನೋಡು ಭೂಮಿ, ನಿನ್ನ ಕತ್ತಿಗೆ ತಾಳಿ ಕೊಟ್ಟು ಸಪ್ತಪದಿ ತುಣಿಬೇಕಾದ್ರೆ ನಾನು ಕಮಿಟ್ಸ್ಮೆಂಟ್ನ ಮಾಡ್ಕೊಂಡಿದ್ದೀನಿ ಆಯಿತಾ, ನಿನಗೇನು ನಿಮ್ಮ ಮನೇಲಿ ಸಿಗುತ್ತೆ ಅದೆಲ್ಲ ನನಗೂ ಸಿಗಬೇಕು, ನಿನಗೇನು ಸಿಗಲ್ವೋ ಅದೆಲ್ಲ ನನಗೂ ಬೇಡ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂದಮೇಲೆ ನಾನು ನಿನ್ನ ಪರ ಯಾವಾಗಲೂ ನಿಲ್ತೀನಿ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ನೋಡು ಚಿನ್ನ, ನಿನಗೊಂದು ಬುಕ್ಸ್ ಕೊಡ್ತೀನಿ ಆಯಿತಾ, ಆದರೆ ನಮ್ಮ ಕನ್ಸುಗಳು ಏನಿದೆ ಅಂತ ಅದರಲ್ಲೆಲ್ಲ ನೀನು ಟಿಕ್ ಮಾಡ್ತಾ ಹೋಗು ಆಯಿತಾ, ಹಾಗೆ ನಾವು ತಿಂಗಳ ಎಂಡಿಗೆ ಎಷ್ಟಾಗುತ್ತೆ ಅಷ್ಟನ್ನು ಕೊಟ್ಬಿಡೋಣ ಅಂತ ಅನ್ಬೇಕಾದ್ರೆ ಅಜ್ಜಿ ಕೋಪ ಮಾಡಿಕೊಂಡು, ತಿನ್ನೋ ಅನ್ನಕ್ಕೆ ಹಾಗೆ ಕುಡಿಯೋ ನೀರಿಗೆ ನಮ್ಮನೇಲಿ ಯಾರೂ ಸಹ ಲೆಕ್ಕ ಕೊಡಬೇಕಾಗಿಲ್ಲ ಆಯಿತಾ, ನನಗೆ ಅದರ ಅವಶ್ಯಕತೆಯೂ ಇಲ್ಲ, ಆ ಥರ ಮಾಡೋಕ್ಕೆ ನಾನು ಬಿಡೋದು ಇಲ್ಲ ಅನ್ಬೇಕಾದ್ರೆ, ಸರಿ ಈಗೇನು ನಿನ್ನ ಹೆಂಡ್ತಿನ ನಾವು ಇದಕ್ಕೆ ಸೇರಿಸ್ಕೋಬೇಕು ಅಷ್ಟೇ ತಾನೇ, ಸರಿ ಬಿಡು ಆಯಿತು ಅಲ್ಲೇ ಕುತ್ಕೊಳ್ಳೋಕೆ ಹೇಳು ಅಂತ ಕೋಪ ಮಾಡ್ಕೊಂಡು ಅಜ್ಜಿ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಅಜಿತ್ಗೂ ಭೂಮಿಗೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅಜ್ಜಿ ಹೇಳ್ತಾ ಇರ್ತಾನೆ, ಹಬ್ಬ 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 ನಮ್ಮ ಅಜ್ಜಿ ಅಂದರೆ ಅಜ್ಜಿ, ಅಜ್ಜಿ ಮಾತಂದರೆ ಮಾತು ಅಂತ ಅಂದ್ಬಿಟ್ಟು, ನೋಡು ಚಿನ್ನ, ಇಷ್ಟ ತನಕ ಏನೇನು ಹೇಳಿದ್ದೆ ಅದೆಲ್ಲ ಊಫೆ ಆಯಿತಾ, ಅದೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ಅಲ್ಲಿ ಇಲ್ಲಿ ಯಾಕೆ ಕೂತ್ಕೋತೀಯ ಆಯಿತಾ, ಇಲ್ಲೇ ಸುಂದರವಾಗಿ ನಮ್ಮಮ್ಮ ಬ್ಯೂಟಿಫುಲ್ ಅಮ್ಮ ಇದ್ದಾರೆ ನೋಡು, ಅವ್ರ ಪಕ್ಕನೇ ನೀನು ರಾಣಿಯಾಗಿ ಕೂತ್ಕೊಂಡು ಅಜ್ಜಿ ಮಾತಾಡೋದನ್ನೆಲ್ಲ ಕೇಳಿಸ್ಕೊ, ನಾನೊಂದು ಕಾಲಿದೆ ಹೋಗಿ ಮಾತಾಡ್ಕೊಬಿಟ್ಟು ಬರ್ತೀನಿ ಅಂತ ಹೋಗ್ತಾ ಇರ್ತಾನೆ. ಈ ಕಡೆ ಅಪೇಕ್ಷೆ ಮತ್ತು ದೇವಯಾನಿ ಮಾತ್ರ ಶಾಕಾಗಿ ಹಾಗೆ ಅಜ್ಜಿನ ನೋಡ್ತಾ ಇರ್ತಾರೆ. ಈ ಕಡೆ ಸಂಗೀತ ಅಜ್ಜಿ ಸ್ಟಾರ್ಟ್ ಮಾಡೋಣ ಅಮ್ಮ ಸ್ಟಾರ್ಟ್ ಮಾಡೋಣ ಬಜೆಟ್ ಅಂತ ಹೇಳ್ಬಿಟ್ಟು, ಅಮ್ಮ ಈ ಸಲ ಲೈಟ್ ಬಿಲ್ಲೆಲ್ಲ 3,000 ಜಾಸ್ತಿ ಬಂದಿದೆ, ಯಾಕೆಂದರೆ ಬೇಸಿಗೆ ಕಾಲ ಅಲ್ವಾ, ತುಂಬ AC fan ಎಲ್ಲ ಓಡ್ತಾ ಇರುತ್ತೆ, ಹಂಗಾಗಿ ಜಾಸ್ತಿ ಬಂದಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅಪೇಕ್ಷಾ ನೋಡು ಅಜ್ಜಿ, ದಿನಸಿ ಸಾಮಾನುಗಳೆಲ್ಲ ಜಾಸ್ತಿ ರೇಟ್ ಆಗಿದೆ, ತರಕಾರಿಗಳೆಲ್ಲ ಜಾಸ್ತಿ ರೇಟಾಗಿ ಜಾಸ್ತಿ ಬಂದಿದೆ, ಏನು ಮಾಡ್ತೀಯಾ ಮನೆಯಲ್ಲಿ ಈಗ ಹೊಸ್ದಾಗಿ ಬಂದವ್ರು ನೋಡಿ ಅವರೆಲ್ಲ ಒಂದೊತ್ತು ತಿನ್ನೋರು ಇವಾಗ ಐದೈದು ಹೊತ್ತು ತಿಂತಾರೆ, ಅದಕ್ಕೆ ರೈಟ್ ಬೇಡ ಜಾಸ್ತಿ ಆಗಿದೆ, ಜೊತೆಗೆ ದಿನಸಿನೂ ಸಹ ಜಾಸ್ತಿ ಆಗಿದೆ ಅಂತ ಅಂದಾಗ ಭೂಮಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಆವಾಗ ಸಂಗೀತ ಏನು ಅಂತ ಮಾತಾಡ್ತೀಯ, ಸ್ವಲ್ಪ ಯೋಚನೆ ಮಾಡಿ ಮಾತಾಡು ಅಂದಾಗ ಅವಳು ಹೇಳೋದ್ರಲ್ಲಿ ತಪ್ಪೇನಿದೆ ಸಂಗೀತ, ನನಗೂ ಹಾಗೆ ಅನ್ನಿಸ್ತಿದೆ ಅಂತ ಅಜ್ಜಿ ಸಹ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಇಲ್ಲಿ ದೇವಯಾನಿ ಒಳೊಳಗೆ ನಗಾಡ್ತಾ ಇರ್ತಾಳೆ, ಭೂಮಿಗೆ ಮಾತ್ರ ತುಂಬಾ ಸಂಕಟ ಆಗ್ತಾ ಇರುತ್ತೆ. ಅಲ್ಲ, ಶ್ರೀಮಂತಿಗೆ ಬಂದ ತಕ್ಷಣ ನೀನು ಬಡಸ್ತಾನೆ ಎಲ್ಲ ಮರ್ತೇ ಬಿಟ್ಟಿಯಾ, ಹಂಗಂದರೆ ಚೌಕಾಸಿ ಮಾಡೋದೆಲ್ಲ ನೀನು ಮರ್ತೇ ಬಿಟ್ಟಿಯಾ, ಅಥವಾ ಸುಳ್ಳು ಸುಳ್ಳು ಏನಾದ್ರು ಲೆಕ್ಕ ಬರೀತಿದ್ಯಾ ಅಂತ ಅಜ್ಜಿ ಕೇಳ್ತಾ ಇರಬೇಕಾದ್ರೆ ಅಜ್ಜಿ ಈ ಥರ ಎಲ್ಲ ಅನ್ಬೇಡಿ ಅಂತ ಭೂಮಿ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ನೋಡು, ನನಗೆ ಇದನ್ನೆಲ್ಲ ಮಾತಾಡೋಕ್ಕೆ ಟೈಮ್ ಇಲ್ಲ ಆಯಿತಾ, ನೀನು ಬಂದಾಗಿಂದ ನಮ್ಮ ಮನೇಲಿ ನೆಮ್ಮದಿನೇ ಇಲ್ಲ ಆಯಿತಾ, ನಾನು ಎದ್ದೋಗ್ಬಿಟ್ಟು ಮೊದಲು ಧ್ಯಾನ ಮಾಡ್ತೀನಿ ಅಂತ ಅಜ್ಜಿ ಇಲ್ಲಿ ಬೇಜಾರು ಮಾಡಿಕೊಂಡು ರೂಮಿಗೆ ಹೋಗ್ತಾ ಇರ್ತಾರೆ. ಈ ಕಡೆ ಭೂಮಿನೂ ಸಹ ಕೋಪ ಮಾಡಿಕೊಂಡು ಅಜ್ಜಿ ರೂಮಿಗೆ ಹೋಗ್ತಾ ಇರ್ತಾಳೆ. ಅಲ್ಲಿ ಅಜ್ಜಿ ಧ್ಯಾನನ ಮಾಡ್ತಾ ಇರ್ತಾರೆ. ಧ್ಯಾನ ಮಾಡಿ ಮುಗಿಸಿದ ಮೇಲೆ ಹೇಳ್ತಾ ಇರ್ತಾರೆ, ಅಲ್ಲ ನಾನು ಈಗಷ್ಟೇ ಸಮಾಧಾನಕ್ಕೋಸ್ಕರ 2 ನಿಮಿಷ ಧ್ಯಾನ ಮಾಡ್ತಾ ಇದ್ದೆ, ಸ್ವಲ್ಪ ಸಮಾಧಾನ ಆಗ್ತಾಯಿತ್ತು, ಅಷ್ಟೊತ್ತಿಗೆ ನೀನು ಬಂದು ಇದಕ್ಕೆಲ್ಲ ಕಲ್ಲಾಕ್ಬಿಡ್ತಿದ್ಯಾ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಬೇಜಾರು ಮಾಡ್ಕೋತಾ ಇರ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ಅಮ್ಮ ಯಾಕಮ್ಮ ಈ ಥರ ಎಲ್ಲ ಮಾತಾಡ್ತೀಯ, ಒಂದು 2 ನಿಮಿಷ ಟೈಮ್ ಕೊಡಮ್ಮ, ನನ್ನ ಸೊಸೆ ಏನೋ ನಿಮ್ಮ ಹತ್ರ ಮಾತಾಡಬೇಕಂತೆ ಅಂತ ಹೇಳ್ತಾ ಇರ್ತಾಳೆ. ಭೂಮಿ ಹೇಳ್ತಾ ಇರ್ತಾಳೆ, ನನ್ನ ಬಗ್ಗೆ ನಾನು ಸ್ವಲ್ಪ ಸ್ಪಷ್ಟನೆ ಹೇಳಬೇಕು, ಅದಕ್ಕೋಸ್ಕರ ಬಂದೆ ಅಜ್ಜಿ. ಏನು ಗೊತ್ತಾ ಅಜ್ಜಿ, ನಾವು ಬಡವರೇ ಆಗಿರ್ಬೋದು, ನಮ್ಮ ಮನೇಲಿ ಬಡಸ್ತನನೇ ಇರ್ಬೋದು, ಆದರೆ ನಾವು ಕಜ್ಜಾಯ ಟೀ ಮಾಡಿ 3 ಹೊತ್ತು ಊಟ ಮಾಡಲಿಲ್ಲ ಅಂದರೂ ಒಂದೊತ್ತು ನೆಮ್ಮದಿಯಾಗಿ ಊಟ ಮಾಡ್ತಿದ್ವಿ. ಆದರೆ ಈ ಬೇಜಾರು ಅನ್ನೋದೇ ನಮ್ಮಲ್ಲಿ ಇರಲಿಲ್ಲ. ಮನೇಲಿ ಶಾಂತಿ ಇತ್ತು, ಮನಸ್ಸಲ್ಲೂ ಶಾಂತಿ ಇತ್ತು, ಮನೆ ಸುತ್ತಲೂ ಎಲ್ಲಲ್ಲೂ ಸಹ ಉಟ್ಕೊಳ್ಳೋವಷ್ಟು ಶಾಂತಿ ಇತ್ತು ಅತ್ತೆ ಅಂತ ಹೇಳಬೇಕಾದ್ರೆ ಅಜ್ಜಿ ಹೇಳ್ತಾ ಇರ್ತಾಳೆ, ಹಾಗಾದರೆ ನಮ್ಮನೇಲಿ ಮನಃಶಾಂತಿ ಇಲ್ವಾ ನಿನಗೆ ಅಂತ ಕೋಪ ಮಾಡಿಕೊಂಡು ಹೇಳ್ತಾ ಇರಬೇಕಾದ್ರೆ, ಇಲ್ಲ ಅಜ್ಜಿ ನಿಮ್ಮನೇಲೂ ಸಹ ತುಂಬಾ ಇದೆ ಆಯಿತಾ, ಆದರೆ ನನ್ನನ್ನು ಕಂಡ್ರೆ ನಿಮಗೆ ಯಾವತ್ತೂ ಸಹ ಆಗಲ್ಲ ಆಯಿತಾ, ಅದರಲ್ಲಿ ನ್ಯಾಯನೂ ಸಹ ಇದೆ, ಆದರೆ ಒಂದು ವಿಷಯನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಶ್ರೀಮಂತಿಕೆನೇ ನೋಡಿ ನಾನು ನಿಮ್ಮ ಮೊಮ್ಮಗನ ಮದುವೆ ಆಗಿಲ್ಲ ಅಜ್ಜಿ ಆಯಿತಾ, ಹಾಗಂತ ಬಡಿಸ್ತಾನೇನೂ ನಾನು ಮರ್ತಿಲ್ಲ, ಇನ್ನು ಸುಳ್ಳಿನ ಲೆಕ್ಕ ಅಂತೂ ನನ್ನ ಜೀವನದಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಹೌದಮ್ಮ ಆಯಿತಾ, ಭೂಮಿ ಕಜ್ಜಾಯ ಟೀ ಮಾಡೋಕ್ಕೋಸ್ಕರನೇ ತರೋ ದಿನಸಿ ಎಲ್ಲನೂ ಸಹ ಅವಳು ಲೀಸ್ಟ್ ಕೊಡ್ತಾಳೆ ಆಯಿತಾ, ಅವಳೇ ತಂದ್ಕೊಡೋದು, ಬೇಕಾದರೆ ನಂಬಿಕೆ ಇಲ್ಲ ಅಂದರೆ ಈ ಲೀಸ್ಟ್ ನೋಡು. ಇನ್ನೊಂದು ವಿಷಯ ಏನು ಗೊತ್ತಾ, ಅವಳು ಬಂದಾಗಿಂದ ಕಜ್ಜಾಯ ಟೀ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಗ್ಯಾಸ್ ಎಲ್ಲ ಅವಳೇ ಕಣಮ್ಮ ತರೋದು, ನೋಡು ಬೇಕಾದರೆ ಲೀಸ್ಟ್ ಅಂತ ತೋರಿಸ್ತಾ ಇರ್ತಾಳೆ. ಅವಾಗ ಭೂಮಿ ಹೇಳ್ತಾ ಇರ್ತಾಳೆ, ನೋಡಿ ಅಜ್ಜಿ, ನನಗೆ ಇದರಲ್ಲೆಲ್ಲ ಆಸೆ ಇಲ್ಲ ಆಯಿತಾ, ಇವತ್ತು ಮಲಗಿ ನಾಳೆ ಎದ್ದವರು ಎದ್ದಾಳ್ತಾರೋ ಇಲ್ವೋ ಅನ್ನೋ ನಂಬಿಕೆನೇ ಇಲ್ಲ. ಈ ಮನೇಲಿ ಎಷ್ಟು ತಿಂಗಳು ಎಷ್ಟು ದಿನ ಇರ್ತೀನೋ ಆ ದೇವರಿಗೆ ಗೊತ್ತು ಆಯಿತಾ. ಅದಕ್ಕೋಸ್ಕರ ಇರೋವಷ್ಟು ದಿನಲ್ಲಿ ಒಂದು ಆಸೆ ಇದೆ ಆಯಿತಾ, ನಿಮ್ಮೊಳಗೆ ನನ್ನನ್ನು ಒಬ್ಳು ಅಂತ ಮಾಡ್ಕೋಬೋದಲ್ವಾ ಅಜ್ಜಿ ಅಂತ ಕಣ್ಣೀರು ಹಾಕೊಂಡು ಕೇಳ್ತಾ ಇರ್ತಾಳೆ. ಆವಾಗ ಅಜ್ಜಿ ಮಾತ್ರ ತುಂಬ ಬೇಜಾರಾಗಿ ಅವಳ ಮಾತನ್ನ ಕೇಳ್ಕೊತಾ ಇರ್ತಾರೆ. ಮತ್ತೆ ಅಜ್ಜಿ ಇಲ್ಲಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ನೋಡು ನೀನು ಎಷ್ಟು ಹೇಳಿದ್ರು ಅಷ್ಟೇ ನಿನ್ನ ಅಭಿಪ್ರಾಯ, ನಾನು ಇಟ್ಟಿರೋ ನಿನ್ನ ಮೇಲೆ ಅಭಿಪ್ರಾಯ ಯಾವತ್ತೂ ಸಹ ಬದಲಾಗಲ್ಲ ಆಯಿತಾ. ನನಗೆ ಇವತ್ತಿಗೂ ಸಹ ಅನ್ನಿಸ್ತಿದೆ ನೀನು ನನ್ನ ಮೊಮ್ಮಗನಿಂದ ದುಡ್ಡಿಗೋಸ್ಕರನೇ ಬಂದಿದೀಯಾ ಅಂತ ಹೇಳ್ತಾ ಇರ್ತಾಳೆ. ಆ ಕಡೆ ಸಂಗೀತ ಮತ್ತು ಭೂಮಿ ಇಬ್ಬರು ಸಹ ಪುನಃ ಬೇಜಾರು ಮಾಡ್ಕೋತಾ ಇರ್ತಾರೆ. ನೋಡು, ನೀನು ಏನು ಮಸ್ಕ ಹೊಡೆದ್ರೂ ಸಹ ನನ್ನ ಹತ್ರ ಏನೂ ಆಗಲ್ಲ ಆಯಿತಾ, ನಾನಂತೂ ನಿನ್ನನ್ನು ನಂಬಲ್ಲ ಅನ್ಬೇಕಾದ್ರೆ ಅಜ್ಜಿ ಪ್ಲೀಸ್ ನನ್ನ ಮಾತು ಕೇಳಿ ಅಂತ ಹೇಳ್ಬೇಕಾದ್ರೆ, ನಿನ್ನ ಮಾತು ಮುಗಿದಿದ್ರೆ ನನ್ನ ರೂಮಿಂದ ಹೋಗು ಆಯಿತಾ, ಮತ್ತೆ ವಾಪಸ್ ನನ್ನ ರೂಮಿಗೆ ಬರಬೇಡ ಅಂತ ಅಜ್ಜಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಮತ್ತೆ ಬೇಜಾರು ಮಾಡ್ಕೊಬಿಟ್ಟು ಭೂಮಿ ರೂಮಿಂದ ಹೊರಗಡೆ ಹೋಗೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಅಜಿತ್ ಬರ್ತಾನೆ. ಅಜಿತ್ ಸಹ ಬಂದು ತುಂಬ ಬೇಜಾರು ಮಾಡಿಕೊಂಡು ಭೂಮಿ ಕಣ್ಣೀರನ್ನ ಒರೆಸ್ತಾ ಇರ್ತಾನೆ. ಅವಳನ್ನ ನೋಡಿ ಅವನು ಸಹ ತುಂಬ ಫೀಲ್ ಮಾಡ್ಕೋತಿರ್ತಾನೆ. ಆಮೇಲೆ ಹೇಳ್ತಾನೆ, ಅಲ್ಲ ಚಿನ್ನ, ನೀನು ಒಂದು ಹನಿ ಕಣ್ಣೀರು ಹಾಕಿದ್ರು ಸಹ ನನ್ನ ಕೈಲಿ ಸಹಿಸೋಕ್ಕಾಗಲ್ಲ ಅಲ್ವಾ ಅಜ್ಜಿ ಅಂತ ಹೇಳ್ಬಿಟ್ಟು, ನೋಡು ಚಿನ್ನ, ನೀನು ಡೈಲಿ ಬೆಳಗಿದ್ರೆ ಎಲ್ಲರಿಗೂ ಸಹ ನಿನ್ನ ಬಗ್ಗೆ ಕ್ಲಾರಿಟಿ ಕೊಟ್ಕೊಂಡು ಓಡಾಡೋದೇ ನಿನಗೇನು ತಿಕ್ಕಲ, ನಿನಗೇನು ಬುದ್ಧಿ ಇಲ್ವಾ ಅಂತ ಹೇಳ್ತಾ, ನೋಡು ಚಿನ್ನ, ನಮ್ಮ ಅಜ್ಜಿ ಮನಸ್ಸು ಬೆಣ್ಣೆ ಥರನೇ, ಆದರೆ ನಿನ್ನ ವಿಷಯದಲ್ಲಿ ಬೆಣ್ಣೆನ ಬೆಟ್ಟದ ಥರ ಮಾಡ್ಕೊಂಡು ಕೂತಿದ್ದಾರೆ ಆಯಿತಾ, ನಿನ್ನ ವಿಷಯದಲ್ಲಿ ಅವರು ಕರಗಲ್ಲ ಆಯಿತಾ, ಮರುಗೋದು ಇಲ್ಲ, ನೀನು ಯಾಕೆ ಯೋಚನೆ ಮಾಡ್ತಾ ಇದೀಯಾ? ಆದರೆ ನಿನ್ನ ಪ್ರೀತಿನ ನಾನು ತುಂಬಾ ನಂಬಿದ್ದೀನಿ, ಯಾವತ್ತೂ ಸಹ ನಾನು ಕರ್ಗೋಗಿದ್ದೀನಿ ಅಂತ ಅಂದಾಗ ಈ ಕಡೆ ಸಂಗೀತನಿಗೆ ತುಂಬ ಖುಷಿಯಾಗಿ ಆ ಮಾತನ್ನ ಕೇಳ್ಕೊಂಡು ಹೊರಟೋಗ್ತಾಳೆ. ಈ ಕಡೆ ಭೂಮಿ ಸಹ ಹಾಗೆ ಅಜಿತ್ನ ನೋಡ್ತಾ ಇರ್ತಾಳೆ ಆಯಿತಾ. ಯಾರು ನಂಬಲಿ ಬಿಡಲಿ ಆಯಿತಾ, ನಾನು ತಾಳಿ ಕಟ್ಟಿರೋ ನಿನ್ನ ಗಂಡ ಆಯಿತಾ, ನಾನಂತೂ ನಿನ್ನನ್ನು ತುಂಬ ನಂಬ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ ಆಯಿತಾ. ಇಷ್ಟು ಇಷ್ಟಪಡೋ ಗಂಡ ಜೊತೆಗೆ ಬೋನಸ್ ಥರ ಇಷ್ಟಪಡೋ ನಿಮ್ಮ ಅತ್ತೆ ಇರಬೇಕಾದ್ರೆ ಇವ್ರಿಗೆಲ್ಲ ಯಾಕೆ ನೀನು ತಲೆ ಕೆಡಿಸ್ಕೋತೀಯ ಬಾ ಅಂತ ಅಂದ್ಬಿಟ್ಟು ಹೆಗ್ಲ ಮೇಲೆ ಕೈ ಹಾಕ್ಕೊಂಡು ಪ್ರೀತಿಯಿಂದ ಭೂಮಿನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಜ್ಜಿ ಮಾತ್ರ ಹೊಟ್ಟೆ ಉರ್ಕೊಂಡು ಹಾಗೆ ಅವರಿಬ್ಬರೂ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಈ ಕಡೆ ಅಜಿತ್ ಭೂಮಿನ ರೂಮಿಗೆ ಕರ್ಕೊಬಂದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅಲ್ಲ ಹಗ್ಗ ಕೊಟ್ಟು ನೀನೇ ಕೈ ಕಟ್ಟಿಸ್ಕೊಳ್ಳೋ ರೀತಿ ಯಾಕೆ ಮಾಡ್ತಾ ಇದೀಯ ಭೂಮಿ ಆಯಿತಾ, ಅಜ್ಜಿಗೆ ನೀನು ಕಂಡ್ರೆ ಆಗಲ್ಲ, ಯಾವಾಗಲೂ ಸಹ ಬೈತಾ ಇರ್ತಾರೆ, ಅದು ನಿನಗೆ ಗೊತ್ತು, ಆದರೂ ಸಹ ನೀನು ಸಮಜಾಯಿಷಿ ಯಾಕೆ ಕೊಡೋಕೆ ಹೋಗ್ತಿದ್ದೀಯಾ ಅಂತ ಹೇಳ್ತಾ ಇರ್ತಾನೆ. ನಿನಗೆ ಅವಮಾನ ಆಗೋ ರೀತಿ ಇಲ್ಲಿ ನಡ್ಕೋಬೇಡ ಆಯಿತಾ ಅಂತ ನಾನು ಎಷ್ಟು ಸಲ ಹೇಳಿದ್ದೀನಿ, ಒಂದು ವರ್ಷ ಇದ್ದು ಹೋಗೋಳು, ಇದೆಲ್ಲ ಯಾಕೆ ನಿನಗೆ ತಲೆನೋವು ಅನ್ಬೇಕಾದ್ರೆ ನನ್ನ ಮನಸ್ಸು ಅಗ್ರ ಮಾಡ್ಕೋಬೇಕು, ಅದಕ್ಕೋಸ್ಕರ ನಾನು ಹೋಗಿದ್ದೆ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾ ಇರಬೇಕಾದ್ರೆ ಅವಳ ಮುಖನ ಹಾಗೆ ಅಜಿತ್ತು ನೋಡ್ತಾ ಇರ್ತಾನೆ. ನೋಡಿ ಸಾಹೇಬ್ರೆ, ಆ ಮನೇಲಿ ನಮ್ಮ ಅಪ್ಪ ಇದ್ದರು ಆಯಿತಾ, ನಮ್ಮ ಅಪ್ಪನ ಹತ್ರ ಪ್ರತಿಯೊಂದನ್ನು ನಾನು ವರದಿ ಮಾಡ್ತಿದ್ದೆ, ಎಷ್ಟು ಟೀ ಮಾಡಿದೆ, ಎಷ್ಟು ಕಜ್ಜಾಯ ಮಾಡಿದೆ, ನಾನು ಮಧ್ಯಾಹ್ನ ಏನು ಊಟ ಮಾಡಿದೆ, ಅದರಲ್ಲಿ ಕರಿಬೇವು ಸಿಕ್ತಾ, ಎಷ್ಟು ಸಿಕ್ತು, ಪ್ರತಿಯೊಂದನ್ನು ಸಹ ನಾನು ವರದಿ ಮಾಡ್ತಾಯಿದ್ದೆ. ನನ್ನ ಮನಸ್ಸು ಅಗ್ರವಾಗ್ತಿತ್ತು.
ಆದರೆ ಈ ಮನೇಲಿ ನಾನು ಯಾರ ಹತ್ರ ಏನು ಹೇಳ್ಕೊಳ್ಳಿ ಅಂತ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾಳೆ.
ನನ್ನ ಆಸೆಗಳನ್ನೆಲ್ಲ ಸಾಹೇಬ್ರೆ ಹಾಗೆ ಸಮಾಧಿ ಮಾಡ್ಕೊಬಿಟ್ಟಿದ್ದೀನಿ. ಹಾಗೆ ನನ್ನನ್ನು ಅಪರಾಧಿ ಅಂತ ಹೇಳ್ತಿರ್ಬೇಕಾದ್ರೆ ನಾನು ಅಪರಾಧಿ ಅಲ್ಲ ಅಂತ ಸಮಜಾಯಿಷಿ ನಾನು ಕೊಡಬೇಕಂತ ಅನಿಸುತ್ತೆ ಅಂತ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ ಸಹ ಬೇಜಾರಾಗಿ ಭೂಮಿನೇ ನೋಡ್ತಾ ಇರ್ತಾನೆ.
ಏನು ಮಾಡಲಿ, ನನ್ನ ಮನಸ್ಸಲ್ಲಿರೋ ಮಾತನ್ನ ಯಾರಿಗೆ ಹೇಳಿ, ನಿಮ್ಮ ಹತ್ರ ಹೇಳ್ಕೊಳ್ಳ ಹಾಗಾದರೆ ಅಂತ ಅನ್ಬೇಕಾದ್ರೆ ಅಜಿತ್ ಹತ್ರ ಬಂದು, ಆಯಿತು ನನ್ನ ಹತ್ರನೇ ಹೇಳ್ಕೊ ಆಯಿತಾ, ನಿಮ್ಮ ತಂದೆ ಹತ್ರ ಹೇಗೆ ಹೇಳ್ತಾ ಇದ್ದೆ ಅದೇ ರೀತಿ ನನ್ನ ಹತ್ರ ಹೇಳ್ಕೊ ಅಂತ ಅಂದಾಗ, ನಿಮ್ಮ ಹತ್ರ ಹೇಳಿದರೆ ನೀವು ಏನು ಮಾಡ್ತೀರಾ ಹೇಳಿ, ಅದನ್ನೆಲ್ಲ ಕೇಳಿಸ್ಕೊಂಡು ಮನೆಯವ್ರ ಮುಂದೆ ರಂಪ ಎಲ್ಲ ಮಾಡಿ ಇದು ಮಾಡ್ತೀರಾ, ಮತ್ತೆ ಅವ್ರಿಗೆಲ್ಲ ಕೋಪ ಬರುತ್ತೆ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಸಾಹೇಬ್ರೆ, ನಾನು ಏನೂ ಹೇಳ್ಕೊಳ್ಳಲ್ಲ ಆಯಿತಾ ನಿಮ್ಮ ಜೊತೆ, ನೀವು ಹೇಳಿದರೆ ಎಲ್ಲ ರಂಪ ಮಾಡಿಬಿಡ್ತೀರಾ, ಬೇಡ, ಯಾರಾದರೂ ಏನಾದರೂ ಬೈದರೆ ನಾನು ಬೈಸ್ಕೊಂಡು ಹಾಗೆ ಸುಮ್ಮನಾಗ್ಬಿಡ್ತೀನಿ ಅಂತ ಬೇಜಾರು ಮಾಡಿಕೊಂಡು ಈ ಕಡೆ ವಾಶ್ರೂಮ್ ಕಡೆ ಹೋಗ್ತಾ ಇರ್ತಾಳೆ. ಆವಾಗ ಅಜಿತು ತನ್ನ ಮನಸ್ಸಲ್ಲಿ ಅವನು ಸಹ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾನೆ, ಆ ಕೃಷ್ಣನಿಗೆ ಗೊತ್ತು ರಾಧೆನೂ ಸಹ ತನ್ನವಳಲ್ಲ ಅಂತ, ಹಾಗೆ ನನಗೂ ಗೊತ್ತು ಈ ಭೂಮಿ ನನ್ನವಳಲ್ಲ ಅಂತ. ಅವಳು ಕೊರಗು ಮಾತ್ರ ನನ್ನನ್ನು ಮರುಗೋ ಹಾಗೆ ಮಾಡುತ್ತೆ, ನನ್ನ ಹುಡುಗಿ ಅಲ್ಲದೆ ಹೋಗಿದ್ರು ಸಹ ಆದರೆ ಅವಳು ಮಾತ್ರ ನನ್ನ ಗೆಳತಿ ಮಾತ್ರ ಖಂಡಿತ ಅಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ.
ಅವಳ
ಮನಸ್ಸಲ್ಲಿರೋ ನೋವನ್ನ ಮುಗ್ಧವಾಗಿ ಹೊರಗಡೆ ಹಾಕಬೇಕು ಅಂತ ಅಂದರೆ ನಾನು ಒಬ್ಬ ಗೆಳೆಯನಾಗಿ ಅವಳಿಗೆ ಹತ್ತಿರ ಆಗಬೇಕು, ಅದು ಹೇಗೆ ಮಾಡಬೇಕು, ಅದು ಹೇಗೆ ಸಾಧ್ಯ ಅಂತ ಈ ಕಡೆ ಅಜಿತು ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಬ್ರೇಕ್ಫಾಸ್ಟ್ ಮಾಡ್ತಾ ಇರ್ತಾರೆ. ಆವಾಗ ಸಂಗೀತ ಹೇಳ್ತಾಳೆ, ಅಲ್ಲ ಕಣ್ರಿ, ರಾಣವ್ರ ಹತ್ರ ನೀವು ದುಡ್ಡು ತೊಗೊಂಡ್ಮೇಲೆ ಕೈಗೆ ಸಿಗಲ್ಲ ಆಯಿತಾ, ಯಾವಾಗಲೂ ಫೋನಲ್ಲೇ ಬ್ಯುಸಿ ಆಗಿರ್ತೀರ, ಅದನ್ನು ಪಕ್ಕಕ್ಕಿಟ್ಟು ಸ್ವಲ್ಪ ಸಮಾಧಾನಾಗಿ ತಿಂಡಿ ತಿನ್ನಿ ಅಂದಾಗ, ಇಲ್ಲ ನಿಂಗೆ ಇದೆಲ್ಲ ಗೊತ್ತಾಗಲ್ಲ ಸಂಗೀತ ಆಯಿತಾ, ಈ ಅಮೌಂಟ್ ಏನೋ ನಾವು ತೊಗೊಂಬಂದಾಯಿತು, ಇವಾಗ ನಾವು ಪ್ರೊಡಕ್ಷನ್ನ ಸ್ಟಾರ್ಟ್ ಮಾಡಿದ್ದೀನಿ, ಸ್ವಲ್ಪ ಫಾಲೋ ಅಪ್ ಇದು ಕಾಲ್ಸ್ ಇದು ಅದಕ್ಕೋಸ್ಕರ ಇದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತು, ಅಪ್ಪ ನೀವು ಅಂದ್ಕೊಂಡಂಗೆಲ್ಲ ಆಗಿದೆಯಾ ಅಂದಾಗ, ಹಾಂ ಹೌದಪ್ಪ ಆಗಿದೆ ಆಯಿತಾ, ನಾನು ದುಡ್ಡನ್ನ ಅವ್ರು ಕೊಟ್ಟಿದ್ದನ್ನೆಲ್ಲ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇರ್ತಾನೆ.
ಮಾತಾಡ್ತಾ
ಹಾಗೆ ಸ್ವಲ್ಪ ಬೇಜಾರು ಮಾಡ್ಕೊಂಡಾಗ, ಯಾಕೆ ಏನಾಯಿತು ಹೇಳು ಬಾವ ಅಂತ ಶ್ರವಣ್ ಕೇಳ್ತಾ ಇರಬೇಕಾದ್ರೆ, ಹಾಗೆ ರಾಣನ ಮನೆ ಕರೆದು ಊಟ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನಿಮಗೆಲ್ಲ ಪರಿಚಯ ಮಾಡಿಕೊಡ್ಬೇಕು ಅಂದಾಗ, ಅಯ್ಯೋ ಅಷ್ಟು ಒಳ್ಳೆ ಇನ್ವೆಸ್ಟರ್ನ ನಾನು ಸಹ ನೋಡಬೇಕನ್ನೋ ಕ್ಯೂರಿಯಾಸಿಟಿ ಇದೆ ಅಪ್ಪ, ಕರೆಸಿ ನೀವು ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ ದೇವಿಯಾನಿ ಮಾತ್ರ ಅವ್ರ ಮಾತನ್ನೆಲ್ಲ ಕೇಳ್ಕೊಂಡು ಹಾಗೆ ಒಳ್ಳೊಳಗೆ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ರಮಣ್ ಹೇಳ್ತಾ ಇರ್ತಾನೆ, ಈಗ ಶ್ರವಣ್ ಇರೋ ಪರಿಸ್ಥಿತಿಲಿ ಬೇಡ ಅಂತ ಅನ್ಸುತ್ತೆ ಅಂದಾಗ, ನನಗೇನಾಗಿದೆ ಬಾವ ಅಂದಾಗ, ಆ ಪುರುಷೋತ್ತಮ್ ಬೇರೆ ಈ ಥರ ಆಗಿದ್ದಾರೆ ಅಂದಾಗ, ಅಯ್ಯೋ ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀರಾ ಆಯಿತಾ, ಸದ್ಯ ಪುರುಷೋತ್ತಮ್ ಬದುಕಿದಾನಲ್ಲ ಅದು ಖುಷಿ ಪಡಿ ಆಯಿತಾ, ಅವ್ನು ನನ್ನ ಕೊನೆ ಉಸಿರು ಇರೋವರೆಗೂ ಸಹ ಅವನಿಗೂ ಏನೂ ಆಗಲ್ಲ, ಹಾಗೆ ನನ್ನ ಶಾರದಾ ಸಿಕ್ಕೇ ಸಿಗ್ತಾಳೆ, ನೀವು ಟೆನ್ಷನ್ ತಗೋಬೇಡಿ, ಊಟಕ್ಕೆ ಕರೀರಿ ಅಂದಾಗ ಸದ್ಯ ಸಮಾಧಾನ ಆಯಿತು ಅಂದ್ಬಿಟ್ಟು ರಾಣವ್ರಿಗೆ ಕಾಲ್ ಮಾಡ್ತಾ ಇರ್ತಾನೆ. ಆವಾಗ ಕಾಲ್ ಮಾಡಿದಾಗ ಈ ಕಡೆ ರಮಣ್ ಕಾಲ್ ಮಾಡ್ತಿದ್ದಾರೆ ಅಂತ ಸಾಕ್ಷಿ ಹತ್ರ ರಾಣ ಹೇಳ್ತಾ ಇರಬೇಕಾದ್ರೆ, ಏನು ಹೇಳಿ ಅಂದಾಗ, ನಿಮ್ಮಿಂದ ನನಗೆ ತುಂಬ ಉಪಯೋಗ ಆಗಿದೆ ಆಯಿತಾ, ತುಂಬ ಎಲ್ಪ್ ಆಗಿದೆ, ದಯವಿಟ್ಟು ನೀವು ನಾಳೆ ನಮ್ಮ ಮನೆಗೆ ಊಟಕ್ಕೆ ಬರಬೇಕು ಅಂತ ಕರಿತಾ ಇರ್ತಾನೆ. ಹಾಗೆ ಆ ಮಾತನ್ನ ಕೇಳಿಕೊಂಡು ರಾಣ ಸಾಕ್ಷಿ ಹಾಗೆ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.